ಹಲೋ ನನ್ನೆಲ್ಲ ಪ್ರೀತಿಯ ಸ್ಟಾರ್ ವೀಕ್ಷಕರುಗಳಿಗೆ ನಮಸ್ಕಾರಗಳು and welcome back to my NaguSkyline channel. ಇವತ್ತಿನ ಈ ನನ್ನ ವಿಡಿಯೋನ ಯಾರೂ ಮತ್ತೆ ಸ್ಕಿಪ್ ಮಾಡ್ದೇನೆ ಕೊನೆ ತನಕ ನೋಡ್ರಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ರಿ, ಅವರು ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹೊಸದಾಗಿ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೋತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ನಾನು ತಿಳಿಸ್ತೀನಿ ರೀ. ಇವತ್ತಿನ ಈ ನನ್ನ ವಿಡಿಯೋದಲ್ಲಿ ನಾನು Channapatna ಹತ್ತಿರ ಇರೋ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಮೈಸೂರಿನಿಂದ ಯಾವ ಥರ ಹೋಗೋದು, ಬಸ್ಸಲ್ಲಿ ಎಷ್ಟು ಚಾರ್ಜ್ ತಗೊಳ್ತಾರೆ ಅಂತಲೂ ಸಹ ನಾ ಹೇಳ್ತೀನಿ. ಅದಾದಮೇಲೆ ನಾವು ಅಲ್ಲಿ ಹೋಗಿ ಕಾಯಿನ ಯಾವ ಥರ ಕಟ್ಟಬೇಕು ಅನ್ನೋದು ಸಹ ತಿಳಿಸ್ಕೊಡ್ತೀನಿ. ಸೊ ಓಕೆ ನನ್ನೆಲ್ಲ ಸ್ಟಾರ್ ವೀಕ್ಷಕರೇ, ನಮ್ಮ ಜರ್ನಿ ಸ್ಟಾರ್ಟ್ ಆಗಿದ್ದು ಬೆಳಗ್ಗಿನ ಜಾವ 5:30 ಗಂಟೆಯಿಂದನ ಸ್ಟಾರ್ಟ್ ಆತ್ರಿ. ಮೊದಲಿಗೆ ನಾವು ಬರಬೇಕಾಗಿದ್ದು ಶಬರ್ ಬಸ್ ಸ್ಟ್ಯಾಂಡಿಂದನ ನಾವು ಸ್ಟಾರ್ಟ್ ಮಾಡಬೇಕು, ಯಾಕಂದ್ರೆ ಬಸ್ ಅಲ್ಲೇ ಇರ್ತಾವ್ರಿ. ಶಬರ್ ಬಸ್ ಸ್ಟ್ಯಾಂಡ್ ಒಳಗಡೆ ನಾವು ಎಂಟರ್ ಆದ ತಕ್ಷಣ ಒಂದು ಮಾಹಿತಿ ಕೇಂದ್ರ ಅಂಥೇಳಿ ಇಲ್ಲೇ ಇರುತ್ತೆ ರೀ. ಎಲ್ಲ ಬಸ್ ಸ್ಟಾಪ್ ಒಳಗೂ ಆಲ್ಮೋಸ್ಟ್ ಆಲ್ ಮಾಹಿತಿ ಕೇಂದ್ರ ಇದ್ದೇ ಇರುತ್ತೆ. ಇಲ್ಲಿ ಹೋಗಿ ನೀವು ಕೇಳ್ರಿ, ನಾವು ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬೇಕ್ರಿ, ಬಸ್ ಎಲ್ಲಿ ನಿಂತಿರುತ್ತೆ ಅಂತ ಹೇಳಿದ್ರೆ ಅವರು ನೀಟಾಗಿ ನಮ್ಗೆ ಹೇಳ್ತಾರೆ. ಸೊ ಅದೇ ರೀತಿನ ನಾನು ಫಾಲೋಅಪ್ ಮಾಡಿದ್ದೆ. ಅವರು ನನಗೆ ಹೇಳಿದರು, ಪ್ಲಾಟ್ಫಾರ್ಮ್ ನಂಬರ್ 8ಕ್ಕೆ ಹೋಗ್ರಿ, ಅಲ್ಲೇ ನೀವು ಹೋಗುವಂಥ ಬಸ್ ನಿಂತಿರ್ತೈತ್ರಿ ಅಂತ ಹೇಳಿದ್ರು. ಸೊ ನಾನು ಅಲ್ಲಿಂದ ಪ್ಲಾಟ್ಫಾರ್ಮ್ ನಂಬರ್ 8ಕ್ಕೆ ಹೊಂಟೇನಿ ರೀ. ಆ್ಯಂಡ್ ಪ್ರತಿಯೊಂದು ಕಡೆಯೂ ಕೂಡ ಶಬರ್ ಬಸ್ ಸ್ಟ್ಯಾಂಡ್ ಒಳಗೆ ಎಷ್ಟು ಕ್ಲೀನಾಗಿ ಬೋರ್ಡ್ನ ಡಿಸ್ಪ್ಲೇ ಮಾಡಿದ್ದಾರೆ ಅಂತಂದು ಹೇಳಿದ್ರೆ ನಾವು ನೋಡಿದ ತಕ್ಷಣ ನಮಗೆ ಗೊತ್ತಾಗುತ್ತೆ ರೀ ಇದು ಪ್ಲಾಟ್ಫಾರ್ಮ್ ನಂಬರ್ 1 2 ಅಂತ. ಸೊ ಇದು ಬಂದ್ರಿ ಈಗ ಪ್ಲಾಟ್ಫಾರ್ಮ್ ನಂಬರ್ 8 ರೀ. ಇಲ್ಲೇ ಮುಂದೆ ಹೋದಂಗೆಲ್ಲ 8 ಅಂತ ಹೇಳಿ ಬರ್ದಿರ್ತಾರೆ, ನಿಮಗೂ ಕಾಣಿಸುತ್ತೆ, ನೀವು ಅಲ್ಲಿ ನೋಡಬಹುದು. ಸೊ ನಮ್ಗೆ ಇದು ಪ್ಲಾಟ್ಫಾರ್ಮ್ ನಂಬರ್ 8 ಅಂತಂದು ಹೇಳಿ ನಾವು ಡಿಸ್ಪ್ಲೇ ನೋಡಿದ್ವಿ. ಅದಾದ ತಕ್ಷಣ ಸೈಡ್ ಒಳಗೆ ಬಸ್ ಆಲ್ರೆಡಿ ನಿಂತಿತ್ತು ರೀ. ಒಂದಾದ್ಮೇಲೆ ಒಂದು ನಿಂತಿರ್ತಾವೆ, ಬಸ್ಸಿಗೆ ಏನೂ ಪ್ರಾಬ್ಲಮ್ ಇಲ್ಲ. ಅದಾದಮೇಲೆ ನಾನು ಕೂಡ ಬಸ್ನ ಹತ್ತಿದೆ ರೀ. ಒಳಗೆ ನೋಡಬಹುದು ಜನ ಮಾತ್ರ ಅಷ್ಟಂದ್ರೆ ಅಷ್ಟು ಮಂದಿ ತುಂಬ್ಯಾರಿ ಇದ್ರಾಗ. ಸ್ವಲ್ಪ ಅಂದ್ರೆ ಸ್ವಲ್ಪನೂ ಖಾಲಿ ಇರಲಿಲ್ಲ, ಎಲ್ಲೇ 1-2 ಸೀಟ್ ಮಾತ್ರ ಖಾಲಿ ಇತ್ತು. ಫೈನಲಿ ಒಂದು ಸೀಟ್ ಸಿಕ್ತ್ರಿ. ಆಮೇಲೆ ನಾವು ಬಸ್ ಹತ್ತಿದ ಕೂಡ್ಲೇನ ಆಲ್ರೆಡಿ ಬಸ್ ಸ್ಟಾರ್ಟ್ ಆಯ್ತು ರೀ.
ಸೊ ನೋಡುತ್ತಾ ನಮ್ಮ ಡೆಸ್ಟಿನೇಷನ್ನು ನಾವು ಬಂದು ರೀಚ್ ಆದ್ವಿ ರೀ. ಬಸ್ ಮತ್ತು ನಮ್ಮನ್ನು ಇಳಿಸಿ ನೆಕ್ಸ್ಟ್ ಅದು ಮೂವ್ ಆಯ್ತು ರೀ. ಇದು ಪ್ಲೇಸ್ ಎಲ್ಲ ಬಂದು ಬಸ್ ನಿಲ್ಲುವಂಥದ್ದು ಜಾಗ ರೀ. ಬಸ್ಸಿಗೇನು ಕೊರತೆ ಇಲ್ಲ.
ಮೈಸೂರಿಂದ ಗೌಡಗೆರೆಗೆ ಬರಾಕ 1.5 ಅವರ್ ಆಯ್ತು ರೀ ನಮ್ಗೆ. ಇದಾದಮೇಲೆ ಮತ್ತು ಟೈಮ್ ನಾವಿಲ್ಲೆಲ್ಲಿ ವೇಸ್ಟ್ ಮಾಡಲಿಲ್ಲ, ಫಸ್ಟ್ ಪಾಳೆಗೆ ಹಚ್ಚೋಣ ಅಂತಂದು ಹೇಳಿ ಮೊದಲು ನಾನು ಇಲ್ಲಿ ಬಂದು ಹಣ್ಣುಕಾಯಿ ತೊಗೊಂಡೆ ರೀ. ಒಂದು ಹಣ್ಣುಕಾಯಿ ಚೀಲಕ್ಕೆ 50 ರೂಪಾಯಿ ತೊಗೊತಾರೆ ರೀ. ದೇವ್ರದ್ದು ದರ್ಶನ ಮಾಡಾಕ್ರಿ ಎರಡು ವೇದೊಳಗೆ ನಾವು ಹೋಗ್ಬೋದು.
ನಾನೀಗ ತೋರಿಸ್ತಾ ಇರೋಂಥದ್ದು ಬ್ಯಾಕ್ ಸೈಡಿಂದ ಯಾವ ಥರ ನಾವು ಹೋಗ್ಬೋದು ಅಂಥೇಳಿ. ಇದರಿ ಬ್ಯಾಕ್ ಸೈಡ್ ಹೋಗುವಂಥ ದಾರಿ. ನೋಡ್ಬೋದು ಎಷ್ಟು ಪ್ಲೇಸ್ ಕೂಲ್ ಆ್ಯಂಡ್ ಕಾಮ್ ಆಗಿತ್ತಂದ್ರೆ ಭಾಳ ಅಂದ್ರೆ ಭಾಳ ನನಗೆ ಮನಸ್ಸಿಗೆ ನೆಮ್ಮದಿ ಕೊಡೋ ಥರ ಇತ್ರಿ ಇಲ್ಲೇ. ಇದಾದ ತಕ್ಷಣ ನೆಕ್ಸ್ಟ್ ನಾವು ಹೋಗೋದು ಫ್ರಂಟ್ ಗೇಟ್ ರೀ. ಇದು ಬಂದು ಫ್ರಂಟಿಂದ ನಾವು ಹೋಗೋದು. ಆಮೇಲೆ ಇಲ್ಲಿ ಮೆನ್ಷನ್ನು ಮಾಡ್ಯಾರ, ನಾವು ತಗೊಂಡಿರುವಂತಹ ಕಾಯಿ ಏನಿರುತ್ತೆ ಅದನ್ನು ನಾವು ಒಡ್ಕೋಬೇಕ್ರಿ ಸ್ಟಾರ್ಟಿಂಗು. ಇಲ್ಲೆಲ್ಲ ರೂಟ್ ಮಾಡ್ಯಾರ್ರಿ, ನಾವು ಅದ ದಾರ್ಯಾಗ ಹೋಗ್ಬೇಕು. ಸರಪಳಿ ಥರ ಹಾಕ್ಯಾರ. ಆಮೇಲೆ ಹಂಗೆ ಸೈಡ್ ಸೈಡನು ಆ ಸರಪಳಿಗೆ ಸಮೇತ ಕಾಯಿನೂ ಕೂಡ ಕಟ್ಟ್ಯಾರ್ರಿ. ನಾ ಹಂಗೆ ಎಲ್ಲ ದೇವ್ರಿಗೆ ನಮಸ್ಕಾರ ಮಾಡ್ಕೊತ ನಾನು ಎಂಟರ್ ಆದೆ ರೀ. ಇಲ್ಲಿಂದ ನಾವು ಡೈರೆಕ್ಟ್ ಎಂಟರ್ ಆಗೋದ ಗರ್ಭಗುಡಿಗೆ ರೀ. ಆಮೇಲೆ ನಾವು videos ಏನೂ ಮಾಡಂಗಿಲ್ಲ ಇಲ್ಲಿ, ಮೊಬೈಲ್ ಎಸ್ಪೆಷಲಿ ನಾವು ಯೂಸ ಮಾಡಂಗಿಲ್ಲ ಇಲ್ಲ. ಆದರೂ ಕೂಡ ನಾನೇನು ಮಾಡಿದೆ ನೋಡೋಣ, ಅಟ್ಲೀಸ್ಟ್ ಒಂಚೂರಾರು ತಾಯಿ ದರ್ಶನ ಎಲ್ಲರಿಗೂ ನಿಮಗೂ ಸಿಗಲಿ ಅನ್ನೋಕ್ಕೋಸ್ಕರ ಹೋದೆ. ಆ ಪೊಲೀಸರು ಎಂಟರ್ ಆಗೇ ಬಿಟ್ಟರ್ರಿ. ಸೊ ಹೀಗಾಗಿ ನನಗೆ ಒಳಗಡೆ ವಿಡಿಯೋ ಮಾಡೋಕೆ ಆಗ್ಲಿಲ್ರಿ. ಸೈಡ್ ಒಂದು ಫೋಟೋ ಅಮ್ಮನವ್ರದ್ದು ಆ್ಯಡ್ ಮಾಡೇನ್ರಿ. ಎಲ್ಲರೂ ಅದಕ್ಕೆ ನಮಸ್ಕರಿಸ್ರಿ ಅಂತ ಹೇಳ್ತಾ ಅಲ್ಲಿಂದ ನಾನು ಹೊರಗಡೆ ಈಗ ಬಂದೆ ರೀ. ಇಲ್ಲೊಂದು ಕಲ್ಲು ಐತಲ್ರಿ, ಅದಕ್ಕೆ ನಮ್ಮ ಹತ್ರ ಇರೋ ಒಂದು ಕಾಯಿನ್ ಅಂಟಿಸಿ ನಾವೇನೈತಿ ಅದನ್ನ ಬೇಡ್ಕೊಂಡ್ರೆ ಅದು ಆಗೋದಾದ್ರೆ ಬೀಳಂಗಿಲ್ರಿ. ಇಲ್ಲಿಂದ ನಾನು ನೆಕ್ಸ್ಟ್ ಹೋಗಿರೋದ್ರಿ ಹರಕೆ ಕಾಯಿನ ತಗೋಬೇಕು ಅಂತ ಹೇಳಿ. ಇಲ್ಲಿ ಅಲ್ಲೇ ಮೆನ್ಷನ್ ಮಾಡಿರ್ತಾರೆ ರೀ ಅವ್ರು, ಹರಕೆ ಕಾಯಿ ತಗೋಬೇಕಂದ್ರೆ ಎಲ್ಲಿ ಹೋಗ್ಬೇಕು ಅಂತ ಹೇಳಿ. ಹುಡುಕುವಂಥದ್ದು ಯಾವುದೇ ತರಹಂಥದ್ದು ನಿಮ್ಗೆ ರಿಸ್ಕ್ ಬರಂಗಿಲ್ರಿ. ಇಲ್ಲ ಯಾರು ಅಕ್ಕಪಕ್ಕ ಇದ್ರೂ ಕೇಳಿದ್ರು ಸಹ ಅವ್ರು ಹೇಳ್ತಾರೆ, ನಾವು ಇದು ಫಸ್ಟ್ ಟೈಮ್ ಬಂದೇವಿ ಎಲ್ಲಿ ಹೋಗ್ಬೇಕಂತಂದು ಹೇಳಿದ್ರೆ ಅವರು ಕರೆಕ್ಟಾಗಿ ಹೇಳ್ತಾರೆ ರೀ. ಅದಾದಮೇಲೆ ಇದೇ ಥರ ಸರಪಳಿ ಒಳಗೆ ನಾವು ಬಂದು ನಾವು ಹರಕೆ ಕಾಯಿನ ತಗೋಬೇಕು. ಟೋಕನ್ ಮುಖಾಂತರ ನಾವು ತಗೋಬೇಕ್ರಿ. ಸೊ ಜಾಸ್ತಿ ರಶ್ ಇರಲಿಲ್ಲ, ಅದಕ್ಕೋಸ್ಕರ ನಮ್ಮದು ಪಾಳೆ ಜಲ್ದಿ ಬಂತ್ರಿ. ಈಗ ಇಲ್ಲಿ ನೋಡ್ಬೋದ್ರ ಒಂದು ಹರಕೆ ಕಾಯಿಗೆ 50 ರೂಪಾಯಿ ಕೊಡ್ಬೇಕ್ರಿ. ಸೊ ನಾನು 2 ಹರಕೆ ಕಾಯಿ ತೊಗೊಂಡೆ. ಸೊ ಅದಕ್ಕೆ ನಾನು 2 ಟೋಕನ್ನ ನಮ್ಗೆ ಕೊಟ್ಟರಿ. ನಾನು 100 ರೂಪಾಯಿ ಅವ್ರಿಗೆ ಕೊಟ್ಟೆ. ಇಲ್ಲಿಂದ ಸೈಡ್ ಒಂದು ಸಣ್ಣದೊಂದು ಜಾಗ ಮಾಡ್ಯಾರ್ರಿ. ಆ ಜಾಗದಾಗ ನಾವು ಹೋದ್ರೆ ನೆಕ್ಸ್ಟ್ ನಮ್ಗೆ ಹರಕೆ ಕಾಯಿ ಸಿಗ್ತೈತ್ರಿ. ಅದು ಎಲ್ಲಿ ಹುಡುಕ್ಬೇಕನ್ನಂಗಿಲ್ಲ, ಇದ ವೇದೊಳಗೆ ನಾವೀಗ ಹೋಗ್ಬೇಕು. ಇಲ್ಲೇ ಮೇಲೆ ಡಿಸ್ಪ್ಲೇ ಮಾಡ್ಯಾರ್ರಿ ಹರಕೆಕಾಯಿ ನೀಡುವ ಸ್ಥಳ ಅಂತಂದು ಹೇಳಿ. ಇಲ್ಲೊಬ್ರು ಕುಂತಿರ್ತಾರ್ರಿ, ಇವ್ರಿಗೆ ನಾವು ಅದನ್ನು 2 ಟೋಕನ್ ಕೊಡಬೇಕು. ಅವರು ನಮ್ಗೆ ಈಗ 2 ಕಾಯಿನ ಕೊಡ್ತಾರ್ರಿ. ತಗೊಂಡಿರುವಂತಹ ಹರಕೆ ಕಾಯಿನ ರೀ ನಾವೀಗ ತಗೊಂಡು ಮೇಲ್ಗಡೆ ಇರುವ ಚಾಮುಂಡೇಶ್ವರಿ ವಿಗ್ರಹ ಹತ್ರ ನಾವು ತಗೊಂಡು ಹೋಗ್ಬೇಕ್ರಿ. ಇಲ್ಲೇ ನೋಡಬಹುದು, ಫುಲ್ ಎಲ್ಲ ಇದು ಬಂದು ಉಪ್ಪು ರೀ. ಇದು ಉಪ್ಪಿಂದನೂ ಸಹ ನಿವಾಳಿಸ್ಕೊಂತಾರ್ರಿ. ಅದಲ್ದನ ರೀ ಬೆಲ್ಲ ಮತ್ತು ಅಚ್ಚ ಕರ್ಪೂರನ ಸಹ ಇಲ್ಲೇ ಯೂಸ್ ಮಾಡ್ತಾರ್ರಿ.
ಸೊ ಓಕೆ, ನನ್ನೆಲ್ಲ ಸ್ಟಾರ್ ವೀಕ್ಷಕರೇ, ಈಗ ನಾವು ಮೇಲಿರುವಂತಹ ಚಾಮುಂಡೇಶ್ವರಿ ವಿಗ್ರಹ ಹತ್ರ ನಾವು ಹೋಗ್ಬೇಕ್ರಿ. ಅದಕ್ಕಿಂತ ಮುಂಚೆ ಇಲ್ಲಿ ನೋಡ್ರಿ, ಅಗ್ಲ ಮಗ್ಲ ಎಷ್ಟು ಕಾಯಿ ಕಟ್ಟ್ಯಾರ ಅಂತಂದ್ರೆ ಇಡೀ ದೇವಸ್ಥಾನದಾಗ ಎಲ್ಲ ಕಡೆನೂ ಜಾಗನೇ ಇಲ್ರಿ. ಎಲ್ಲ ಕಡೆನೂ ಅಷ್ಟು ಬೇಡ್ಕೊಂಡು ಅಷ್ಟು ನಂಬಿಕೆಯಿಂದ ಜನ ಬಂದು ಕಾಯಿನ ಕಟ್ಟ ಅಂತಾರಂದ್ರಿ. ನಮಗೆ ಹತ್ರ ಒಂದು ನಂಬಿಕೆ ಇರಬೇಕು. ನಂಬಿಕೆಯಿಂದನ ನಾವು ಮಾಡುವಂಥ ಕೆಲಸ ಎಲ್ಲ ಸಕ್ಸಸ್ ಆಗುತ್ತೆ ಅಂಥೇಳಿ ನನ್ನದೊಂದು ಪರ್ಸ್ನಲ್ ಒಪಿನಿಯನ್ ರೀ. ಇಲ್ಲಿ ನೋಡ್ಬೋದು, ಒಂಚೂರು ಅಂದ್ರೆ ಒಂಚೂರು ರಶ್ ಇರಲಿಲ್ಲ ರೀ. ಯಾಕಂದ್ರೆ ನಾವು ಮುಂಜಾನೆ ಹೋಗಿವಲ್ಲ, ಅದಕ್ಕೆ ಒಂಚೂರು ಗದ್ದಲನ ಇಲ್ಲ. ಯಾರು ಬರೋರು ಭಕ್ತಾದಿಗಳದ್ರಿ, ಇಲ್ಲ ಯಾರು ಹೊಸಬ್ರು ಬರ್ಬೇಕಂತ ಹೇಳಿ ಅಂತೀರಿ, ಸ್ವಲ್ಪ ಬೆಳಗಿನ ಜಾವನ ಬಿಡುವು ಮಾಡ್ಕೊಂಡು ಬರ್ರಿ. ಆಮೇಲೆ ಇಲ್ಲೇ ನೋಡ್ಬೋದು, ಕಾಯಿನ ಅಲ್ಲಿ ಮೇಲೆ ಅರ್ಚಕರು ಅದಾರಲ್ಲ, ಅವ್ರು ತಗೊಂಡು ದೇವಿಯ ಹತ್ರ ನಿವಾಳಿಸಿ ಮತ್ತೆ ರಿಟರ್ನ್ ನಮ್ಗೆ ಕೊಡ್ತಾರ್ರಿ. ನಾವು ಅದನ್ನ ತಗೋಬೇಕು. ಈಗ ನೆಕ್ಸ್ಟ್ ನನಗೂ ಹತ್ತತ್ರ ಪಾಳೆ ಬಂತ್ರಿ. ಇಲ್ಲೇ ಒಂದು ಹುಡುಗಿಗೆ ತಾಯ್ತ ಸಮೇತ ಕಟ ಅಂತಾರ, ಅದು ಸಮ ಇಲ್ಲೇ ಒಳ್ಳೇದಾಗುತ್ತೆ ಅಂತ ಹೇಳಿರಿ. ನಾನು ಕಾಯಿ ಕೊಟ್ಟೆ. ಅದಾದ್ಮೇಲೆ ಅವರು ನಿವಾಳಿಸಿನೂ ಕೂಡ ನಮ್ಗೆ ಕೊಟ್ರಿ. ಇಲ್ಲಿರೋ ಅರ್ಚಕರು ನಮ್ಗೆ ಕಾಯಿ ಬಗ್ಗೆ ಒಂಚೂರು ಮಾಹಿತಿನ ತಿಳಿಸ್ಕೊಟ್ರಿ. ಯಾರೆಲ್ಲ ಕಾಯಿ ಕಟ್ತೀವಿ ಅದನ್ನ ಮನಸ್ಪೂರ್ವಕವಾಗಿ ಕಟ್ಟಬೇಕು. ಆಮೇಲೆ ಇಲ್ಲೇ ನಾವು ನಿವಾಳಿಸಿ ಕೊಟ್ಟಾದ್ಮೇಲೆ ಮತ್ತೆ ಇನ್ನೊಂದು ಕಡೆ ಹೋಗಿ ನಿವಾಳಿಸೋದು ಅದೆಲ್ಲ ಮಾಡಬಾರ್ದು ರೀ. ಕಾಯಿ ಕೊಟ್ಟವರು 7 ವಾರ ಬರಬೇಕು. 7 ವಾರದೊಳಗೆ ನಾವು 5 ವಾರ ಮಾತ್ರ ಕಾಯಿ ಕಟ್ಟಬೇಕು ಅಂಥೇಳಿ ನಮ್ಗೆ ಈ ವಿಚಾರಗಳನ್ನ ಸಹಿತ ತಿಳಿಸ್ಕೊಟ್ರು. ಇಲ್ಲಿಂದ ನಾವು ಬಸಪ್ಪನ ಸನ್ನಿಧಾನಕ್ಕೆ ಹೋಗಿ ನಾವು ತಗೊಂಡಿರುವಂತಹ ಹರಕೆ ಕಾಯಿನ ಕಟ್ಟಬೇಕ್ರಿ. ಇಲ್ಲೇ ನೋಡ್ರಿ, ನಾವು ಕಟ್ಟಬೇಕಾಗಿರುವಂತಹ ಬಸಪ್ಪನ ಸನ್ನಿಧಾನ. ಇಲ್ಲೇ ನಾವೇನು ಕಾಯಿ ತಗೊಂಡಿರ್ತೀವಲ್ಲ, ಆ ಕಾಯಿನ ನಾವು ಕೈಯಾಗ ಹಿಡ್ಕೊಂಡು ನಾವೇನು ಬೇಡಿಕೆ ಇರುತ್ತಲ್ಲ, ಅವು ಬಸಪ್ಪನ ಮುಂದೆ ನಿಂತ್ಕೊಂಡು ಆ ಬೇಡಿಕೆನ ಬೇಡ್ಕೊಂಡು 7 ಸುತ್ತನ ನಾವು ಸುತ್ತಬೇಕ್ರಿ. ಕಾಯಿ ಕಟ್ಟುವಾಗ ಸ್ವಲ್ಪ ಟೈಟಾಗಿ ಕಟ್ರಿ, ಯಾಕಂದ್ರೆ ಜಾಗ ಇಲ್ಲ ಅಂತ ಹೇಳಿ ಹಂಗೆ ಮ್ಯಾಲ ಮೇಲೆ ಇಟ್ಬಿಟ್ಟಿರ್ತಾರೆ. ಒಬ್ಬೊಬ್ರು ಲೂಸಾಗಿ ಕಟ್ಟಿರ್ತಾರೆ, ಅವು ಕೆಳಗೆ ಬಿದ್ದುಬಿಟ್ಟಿರ್ತಾವೆ. ನಾವು ಕಷ್ಟಪಟ್ಟು ಹರಕೆ ಎಲ್ಲ ಇದು ಆಗಲಿ ಅನ್ನೋಕ್ಕೋಸ್ಕರ ನಾವು ಕಟ್ಟಿರ್ತೀವಿ. ದರ್ಶನ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೋಗಿದ್ದ ನಾಷ್ಟಾಕ್ರಿ. ಇಲ್ಲೇ ಪ್ಲೇಟ್ನ ಆಲ್ರೆಡಿ ತೊಳೆದಿಟ್ಟಿರ್ತಾರೆ. ನೀವು ಬೇಕಂದ್ರೆ ಮತ್ತೆ ಇಲ್ಲೇ ನಲ್ಲಿ ಅದಾವು, ಅದ್ರಾಗ ನಾವು ತೊಳ್ಕೊಬೋದು. ಇದು ಬಂದು ನಾವು ಊಟ ಮಾಡುವಂಥದ್ದು. ಇಷ್ಟು ದೊಡ್ಡ ಹಾಲ್ ಇಲ್ಲೇ ಐತ್ರಿ. ಈ ದೇವಸ್ಥಾನದೊಳಗೆ ಮುಂಜಾಲಿಂದ ಹಿಡಿದು ರಾತ್ರಿವರೆಗೇನು ಅನ್ನ ದಾಸೋಹ ಇದ್ದೇ ಇರ್ತೈತ್ರಿ. ನಾನು ಇವತ್ತಿನ ಈ ಪ್ರಸಾದನ ತಗೊಂಡು ಇವತ್ತಿನ ನನ್ನ ವಿಡಿಯೋನ ನಾನು ಇಲ್ಲಿಗೆ ಕ್ಲೋಸ್ ಮಾಡ್ತೀನಿ ರೀ. ಮತ್ತೆ ಒಂದು ಹೊಸ ವಿಡಿಯೋ ಜೊತೆ ನಿಮ್ಗೆ ಸಿಗ್ತೀನಿ ಅಂತ ಹೇಳ್ತಾ, ಆ್ಯಂಡ್ ನೀವು ಒಂದ್ಸತಿ ಹೋಗಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಬರ್ರಿ. ಇವತ್ತಿನ ನನ್ನ ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಯಿತು ಅಂತ ಹೇಳಿ ನಾನು ಭಾವಿಸ್ತೀನಿ. ಆ್ಯಂಡ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ, okay, bye bye, see you in next video.